ಹಾ, ಕಷ್ಟ ಇದೆ. ನಾವು ಎಲ್ಲ ಕಷ್ಟಪಟ್ಟಿದೀವಿ, ನಮಗೆ ಗೊತ್ತು ಕಷ್ಟ. ನಾವು ಹೆಂಡತಿ ಮಕ್ಕಳು ಒಡವೆ ಅಡ ಇಟ್ಟು ಗಿಡ ಸಾಕ್ತೀವಿ, ಆಯ್ತಾ? ಅದನ್ನ ತಿಳ್ಕೋಬೇಕು. ಹಾ, ಕಷ್ಟ ಇದೆ. ನಾವು ಎಲ್ಲ ಕಷ್ಟಪಟ್ಟಿದೀವಿ, ನಮಗೆ ಗೊತ್ತು ಕಷ್ಟ. ಒಬ್ಬ ವ್ಯಕ್ತಿ
ರೈತರ ಹಿತರಕ್ಷಣಾ ಸಮಿತಿ ಲಕ್ಕವಳ್ಳಿ ಹಾಗೂ ಸಮಸ್ತ ರೈತರ ತರೀಕೆರೆ ತಾಲೂಕು ಇವರ ವತಿಯಿಂದ ಬೃಹತ್ ಪ್ರತಿಭಟನೆ.
ಆತ್ಮೀಯ ರೈತ ಬಾಂಧವರೇ, ನಿಮ್ಮ ಈ ಹೋರಾಟಕ್ಕೆ ನನ್ನ ಆಮ್ ಆದ್ಮಿ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ರಾಜ್ಯಾದ್ಯಂತ ಯಾವುದೇ ಹೋರಾಟ ತೆಗೆದುಕೊಳ್ಳಿ, ಈಗ ಈ ತಾಲೂಕಿನಲ್ಲಿ ಆಗ್ಬೇಕಾಗಿರೋ ಅನುಕೂಲಗಳಿಗೆ ನಮ್ಮ ಬೆಂಬಲ ಸಂಪೂರ್ಣ ಇದೆ. ಮೊದಲನೇದಾಗಿ ಆರಾ ಆರಾಧ್ಯವರು ಸುಂದರಗೌಡರು ನನಗೆ ತಿಳಿಸಿದ ತಕ್ಷಣ ಎಲ್ಲೇ ಹೋರಾಟ ಆಗ್ಲಿ, ಎಲ್ಲೇ ಅನ್ಯಾಯ ಆಗಿರ್ಲಿ, ಯಾವುದೇ ಸರ್ಕಾರ ಆಗಿರ್ಲಿ, ಯಾವುದೇ ಪಕ್ಷ ಆಗಿರ್ಲಿ, ನಮ್ಮ ಹಕ್ಕನ್ನು ಪಡಿಬೇಕಾಗಿದ್ದು ನಮ್ಮ ಕರ್ತವ್ಯ ಆಗಿರೋದ್ರಿಂದ, ಆದ್ರೆ ಬರೀ ಕರ್ತವ್ಯ ಅಂತ ಆಫೀಸ್ನಲ್ಲಿ ಹೋಗಿ ಕೇಳೋದ್ರಿಂದ ಕೊಡದೇ ಇರ್ತಕ್ಕಂಥ ಪರಿಸ್ಥಿತಿ ಇರೋದ್ರಿಂದ ಈ ತರ ಹೋರಾಟದ ಮುಖೇನನೇ ಎದುರಿಸಬೇಕಾದ ಪರಿಸ್ಥಿತಿ ಬಂದಿದೆ. ಬರೀ ಎದುರಿಸೋದಲ್ಲ, ದಂಗೆನೂ ಹೇಳ್ಬೇಕಾಗಿತ್ತು. ನಮ್ಮ ಹಕ್ಕು ಪತ್ರಗಳನ್ನ ಇವರು ಇಷ್ಟ ಬಂದಂಗೆ ಈ ಒಂದೇ ಸರ್ಕಾರದಲ್ಲಿ ಒಂದ್ ಕಡೆ ಸರ್ಕಾರ, ಉದಾಹರಣೆ ಹೇಳ್ತೀನಿ, ಕರ್ನಾಟಕ ರಾಜ್ಯ ಸರ್ಕಾರ ಅರಣ್ಯ ಇಲಾಖೆನೂ ಅದೇ ಸರ್ಕಾರದ್ದೇ, ಕರ್ನಾಟಕ ರಾಜ್ಯ ಸರ್ಕಾರನೂ ಕೂಡ ಇದೆ, ಮುಖ್ಯಮಂತ್ರಿಗಳು ಕಂದಾಯ ಇಲಾಖೆನೂ ಇದೆ, ಅರಣ್ಯ ಇಲಾಖೆ ಇದೆ. ಇದೇ ಒಂದ್ ಸಣ್ಣ ಉದಾಹರಣೆ ಕೊಡ್ತೀನಿ. ಈ ರೀತಿ ರೈತರ ಒಕ್ಕಲ್ನ ಎಬ್ಬರಿಸ್ತಕ್ಕಂಥದ್ದನ್ನ ಅಕ್ರಮ ಸಕ್ರಮ ಏನೇನೋ ಮಾಡ್ಬಿಟ್ಟಿದ್ದಾರೆ.
ದಿನಾಂಕ ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ಲಕ್ಕವಳ್ಳಿ ಕೆರೆ ಏರಿಯಿಂದ ವಲಯ ಅರಣ್ಯ ಅಧಿಕಾರಿ ಕಚೇರಿ ಮುಂಭಾಗದವರೆಗೆ ಪ್ರತಿಭಟನೆ ಮೆರವಣಿಗೆ ನಡೆಸಲಾಯಿತು.
ಅವರು ಮೂರ್ ಮೂರು ದಿನದಿಂದ ಒಂದು ಸರ್ವೆ ನಂಬರ್ ಇವರು ರಾತ್ರಿ ರಾತ್ರಿ ಕಡಿಯಕ್ ಬರ್ತಾರೆ, ಗಿಡ ಕಡಿಯಕ್ ಬರ್ತಾರೆ ಅಂತ ಹೇಳಿ ಅವ್ರಿಗೆ ಕಾಯ್ತಾ ಇರೋದು. ಆ ಪರಿಸ್ಥಿತಿ ನಮ್ಗೆಲ್ಲ ಯಾರಿಗೂ ಬರಬಾರ್ದು ಅಂತ ಹೇಳಿ ನಾವು ಈ ಹದಿನೈದು ದಿನದಿಂದ ಹೋರಾಟ ಮಾಡಿದೀವಿ. ಒಂದು ಹದಿನೈದು ಜನ ಸಮಿತಿ ಮಾಡ್ಕೊಂಡು ಪ್ರತಿಯೊಬ್ಬರು ಅವ್ರವ್ರ ವೆಹಿಕಲ್ ಗಳು ಇಟ್ಕೊಂಡು ಮಲ್ಲಿಗೆನಹಳ್ಳಿಯಿಂದ ಹಿಡಿದು ಕುಂದೂರುವರೆಗೆ ಪ್ರತಿ ಊರಿಗೂ ಹೋಗಿ ಜನಕ್ಕೆ ಅದನ್ನ ಹೇಳಿ ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ಆ ತರ ಬಂದ್ರೆ ಯಾರಿಗೆ ಸ್ಪಂದಿಸ್ಬೇಕು ಅನ್ನೋದು ವಿಚಾರ ಹೇಳಬೇಕಾಗಿದೆ. ಈ ವಿಚಾರದಲ್ಲಿ ಏನದ ಒಗ್ಗಟ್ಟು, ಈ ವಿಚಾರದಲ್ಲಿ ಒಗ್ಗಟ್ಟನ್ನ ಪ್ರದರ್ಶಿಸುವಂತ ಒಂದೇ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವೆಲ್ಲ ರೈತರು ಯಾರದೇ ಜಾಗ ಯಾವುದೇ ಆಗ್ಲಿ, ಕುಂದೂರು ಆಗಿರ್ಲಿ, ಮಲ್ಲಿಗೆನಹಳ್ಳಿ ಆಗಿರ್ಲಿ, ಎಲ್ಲಾದ್ರೂ ಈ ಅರಣ್ಯ ಇಲಾಖೆಯವರು ಏನಾದ್ರೂ ಬಂದ್ರೆ ಅದು ಯಾರು ನಮ್ಮ ಈ ಒಂದು ಹದಿನೈದು ಜನದ ಒಂದು ಸಮಿತಿ ಇದೆ, ಆ ಸಮಿತಿಗೆ ಫೋನ್ ಮೂಲಕ ಮುಖಾಂತರ ಅವರಿಗೆ ಸಂಪರ್ಕ ಮಾಡಿದ್ರೆ ನಾವು ಎಲ್ಲ ರೈತರು ಬಂದು ಅಲ್ಲಿ ಮುಖಾಮುಖಿ ಹೂಡಿ ಅವ್ರ ಹತ್ರ ಏನು ವಾದ ಮಾಡ್ಬೇಕು, ಯಾವ ಅಧಿಕಾರಿಗಳನ್ನು ಕರೆಸ್ಬೇಕು, ಯಾವ ರೀತಿ ಅಲ್ಲಿ ಸ್ಪಾಟ್ ಅಲ್ಲಿ ತೀರ್ಮಾನ ತಗೊಳ್ಳುವಂತ.
ಪ್ರತಿಭಟನಾ ಸಂದರ್ಭದಲ್ಲಿ ಮಾಜಿ ಶಾಸಕರು ಸುರೇಶ್ ಹಾಗೂ ಚಲನಚಿತ್ರ ನಟರಾದ ಮುಖ್ಯಮಂತ್ರಿ ಚಂದ್ರು ಮತ್ತು ಹಿರಿಯ ರೈತ ಮುಖಂಡರುಗಳು ಹಾಗೂ ತರೀಕೆರೆ ತಾಲೂಕು ಎಲ್ಲಾ ರೈತರುಗಳು ಬೃಹತ್ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲಾಯಿತು.
ಹಿತರಕ್ಷಣಾ ವೇದಿಕೆಯ ಹೋರಾಟ.
ಹೋರಾಟಕ್ಕೆ ನಮ್ಮ ಪಕ್ಷದ ಸಂಪೂರ್ಣ ಬೆಂಬಲವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ಈ ಒಂದು ಹೋರಾಟಕ್ಕೆ ಪಕ್ಷಾತೀತವಾಗಿ ಎಲ್ಲ ಪಕ್ಷದವರು ಕೂಡ ಬೆಂಬಲವನ್ನು ಕೊಡೋದ್ರ ಮುಖಾಂತರ ರೈತರ ಹಿತರಕ್ಷಣೆಗೆ ಎಲ್ಲರೂ ಕೂಡ ಬದ್ಧರಾಗಿದ್ದೇವೆ ಅಂತಕ್ಕಂಥದ್ದನ್ನ ಇಷ್ಟು ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ನಮ್ಮ ರೈತ ಬಾಂಧವರು ಎಲ್ಲರೂ ಕೂಡ ಇಲ್ಲಿ ತೋರಿಸಿದ್ದೇವೆ. ಒಂದು ಕಡೆ ಇವತ್ತು ನಮ್ಮ ಬೇಡಿಕೆ ಇರ್ತಕ್ಕಂಥದ್ದು ನಮ್ಮ ಭೂಮಿ ನಮಗೆ ಸೇರ್ಬೇಕು, ನಮ್ಮ ಭೂಮಿ ನಮ್ಮ ಹಕ್ಕು ಅಂತಕ್ಕಂಥದ್ದಕ್ಕೆ ನಾವು ಇವತ್ತು ಏನು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಅರಣ್ಯ ಇಲಾಖೆಯವರಿಗೆ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಇನ್ನು ಮುಂದೆ ಇನ್ನೂ ಹೆಚ್ಚಿನ ರೀತಿಯನ್ನ ಹೋರಾಟ ಮಾಡ್ತಕ್ಕಂಥದ್ದು ಆಗ್ಬೇಕಾಗ್ತದೆ. ನಾವಿಲ್ಲಿ ಯಾವುದೇ ರೀತಿಯ ಗೊಂದಲಗಳಿಗೆ ಅವಕಾಶ ಕೊಡದೆ ನಾವು ಮೊದಲು ಯಾವ ರೀತಿ ಪ್ರತಿಭಟನೆ ಬಂದು ಅದನ್ನ ಶಾಂತಿಯುತವಾಗಿ ನಾವೆಲ್ಲರೂ ಬಗೆಹರಿಸ್ಕೊಳ್ಳೋದ್ರ ಮುಖಾಂತರ ಒಗ್ಗಟ್ಟಿನಿಂದ ನಾವೆಲ್ಲರೂ ಇದ್ರೆ ನಮ್ಮ ಭೂಮಿ ನಮ್ಮ ಪಾಲಾಗ್ತದೆ. ಇಲ್ಲ ಅಂತಂದ್ರೆ ಅರಣ್ಯ ಇಲಾಖೆಯವರು ನಮ್ಮ ನಮ್ಮಲ್ಲೇ ಹೊಡೆದಾಕಿ ಅವರು ನಮ್ಮನ್ನು ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನ ಖಂಡಿತವಾಗಿ ಮಾಡ್ತಾರೆ.
ಪೆನ್ಷನ್ನು ಇಲ್ಲ, ಇರ್ತಕ್ಕಂಥ ಕರೆಂಟು ಕೊಡೋದಿಲ್ಲ, ಜಮೀನು ಬೆಳೆಯಕ್ ಕೊಡೋದಿಲ್ಲ. ಒಂದು ವೇಳೆ ನಾವು ಒಂದು ಎರಡು ಮೂರು ಎಕರೆ ಇಟ್ಕೊಂಡಿರ್ತಕ್ಕಂಥ ಜನನ ವಿನಾಕಾರಣ ಸರ್ಕಾರಕ್ಕೆ ಸರಿಯಾಗಿ ಗಮನಕ್ಕೆ ತಂದಿದ್ದಿರೋ ಇರುವ ಅರಣ್ಯ ಇಲಾಖೆ. ಒಂದು ಮಾತು ಹೇಳ್ತೀನಿ, ಹತ್ತನೇ ಇಸ್ವಿನಲ್ಲಿ ಹೇಳ್ತಾರೆ ಒಂದು ಮಾಗಡಿ ತಾಲೂಕು, ನಾನು ಮಾಗಡಿ ತಾಲೂಕು ರಾಮನಗರ ಜಿಲ್ಲೆಯಲ್ಲಿ ಆಗಿತ್ತು. ಜಿಲ್ಲಾಧಿಕಾರಿಗಳು ಒಂದು ಪತ್ರ ಬರೆದಿದ್ದಾರೆ, ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ಅದನ್ನು. ಆದೇಶ ಏನ್ ಮಾಡಿದ್ದಾರೆ? ಆ ವಿಷಯಕ್ಕೆ ಸಂಬಂಧಿಸಿದ ಸರ್ಕಾರಿ ಜಮೀನನ್ನು ರೈತರು ವ್ಯವಸಾಯದ ಉದ್ದೇಶಕ್ಕಾಗಿ ಒತ್ತುವರಿ ಮಾಡಿಕೊಂಡು ಸಾಗುವಳಿ ಮಾಡುತ್ತಿದ್ದು ಸಕ್ರಮಗೊಳಿಸಲು ಸರ್ಕಾರದ ಮುಖ್ಯ ಉದ್ದೇಶವಾಗಿರುತ್ತದೆ ಅವ್ರು ಹೇಳಿದ್ದಾರೆ. ಸಕ್ರಮ ಮಾಡಬೇಕಾಗಿರೋ ಉದ್ದೇಶ. ಅಂತೆಯೇ ಸರ್ಕಾರವು ಅರಣ್ಯ ಇಲಾಖೆಗೆ ಸೇರಿದ ಜಮೀನನ್ನು ಸಾಗುವಳಿ ಮಾಡುತ್ತಿದ್ದ ಫಲಾನುಭವಿಗಳಿಗೆ ಕಂದಾಯ ಇಲಾಖೆಯಿಂದ ಮಂಜೂರು ಮಾಡಿದ್ದು, ಸುಮಾರು ನಲವತ್ತು ಐವತ್ತು ವರ್ಷಗಳಿಂದಲೂ ಸಾಗುವಳಿ ಮಾಡುತ್ತಿದ್ದ ಫಲಾನುಭವಿಗಳನ್ನು ಅರಣ್ಯ ಇಲಾಖೆಯವರು ಒಕ್ಕಲ್ಪಿಸುತ್ತಿರುವ ನನ್ನ ಗಮನಕ್ಕೆ ಬಂದಿದೆ, ಜಿಲ್ಲಾಧಿಕಾರಿಗಳು ಹೇಳ್ತಿರೋದು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಬಗ್ಗೆ ಸದರಿ ವಿಷಯದಲ್ಲಿ ಈವರೆಗೆ ತೆಗೆದುಕೊಂಡಿರುವ ಕ್ರಮದ ಬಗ್ಗೆ ಪರಿಶೀಲನೆಯನ್ನು ಕೈಗೊಳ್ಳುತ್ತಿರುವುದರಿಂದ ಬೆಂಗಳೂರು ಗ್ರಾಮಾಂತರ ಅರಣ್ಯ ವಿಭಾಗಕ್ಕೆ ಸಂಬಂಧಪಟ್ಟ ಕೇಂದ್ರ ಸರ್ಕಾರದ ಅನುಮೋದಿಸಿರುವ ಕುಟುಂಬಗಳ ಸಾಗುವಳಿದಾರರ ಪಟ್ಟಿ ಮತ್ತು ಅರಣ್ಯ ಭೂಮಿಯ ವಲಯವನ್ನು ವಿವರಗಳನ್ನು ಮತ್ತೊಮ್ಮೆ ಈ ಪತ್ರವನ್ನು ಲಗತ್ತಿಸಿ ತಮ್ಮ ತಕ್ಷಣ ಮಾಹಿತಿಗಾಗಿ ಕಳಿಸುತ್ತಾ ಐದು ಒಂದು ಸರ್ಕಾರಿ ಆದೇಶದ ಷರತ್ತುಗಳಿಗೆ ಒಳಪಟ್ಟು ಅರ್ಹರಿರುವ ಕುಟುಂಬಗಳ ಸಾಗುದಾರ ಪಟ್ಟಿಯನ್ನು ಮರು ಟಪಾಲ್ ಜರೂರಾಗಿ ಕಳಿಸಿಕೊಡಬೇಕಾಗಿ ಕೋರಲಾಗಿದೆ. ಇದು ಅರಣ್ಯ ಇಲಾಖೆ ಇದೆ. ಅಂದಾಗ ಏನಿದ್ದು ಮಲ್ತಾಯಿ ಧೋರಣೆ ಎಂತದ್ದು ನಿಮ್ಮದು?
ವರದಿ ರಮೇಶ್, ಶಿವಮೊಗ್ಗ.